ನಮ್ಮ ತಾಯಿ
ಆಸೆ ನೆರವೇರ್ತು.
ಹ್ಮ್.
ಅಕ್ಕ ಬರ್ಲಿಲ್ಲ, ಅಕ್ಕ ಬರ್ಲಿಲ್ಲ.
ಇಲ್ಲ, ನಾನು ಹಂಗ ಅನ್ಕೊಂಡೆ, ಕೇಳ್ದೆ ಅವರನ್ನ, ಹ್ಮ್ ಕರ್ಕೊಂಡ್ ಬರ್ಬೇಕಿತ್ತು ಅಂತ ಅವ್ರಲ್ಲಿ. ಹೆಂಗ ಬಂದ್ರು.
ಹಂಗಂತೂ ನಾನು ಹಂಗಂತೆ ಇದ್ದು ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕು.
ಆ ಚಿಕ್ಕ ಬಾಣಂತಿ ನಿಮ್ಮ ಮನೆಯವ್ರು ಅವಾಗ.
ಅವಳು ಇನ್ನೂ ಸಣ್ಣವಳು. ಹ್ಮ್ ಒಂದು ಎಂಟು ತಿಂಗಳನ ಏನ
ಹಾಗೆ ಮಗುನ ನಿಮ್ಮ
ಯಾರು ಕೊಟ್ಟು ಕ್ಯಾನ್ವಾಸಿಗೆ ಹೋಗಿದ್ರು.
ಒಂದ್ ವರ್ಷಕ್ಕೇನೆ ಇದು ಎಲೆಕ್ಷನ್ ಬಂತು.
ಆ,
ನಾವು ಗೊಲ್ಲರಟ್ಟಿಲೆಲ್ಲ ಹಿಂಗೆ ಎತ್ಕೊಂಡೋದ್ರೆ ಮಗು ನಮ್ಮ ತಾಯಿ ಕಾರಲ್ಲಿ ಕೂರ್ಸ್ಕೊಂಡಿರೋರು.
ಆ, ಕ್ಯಾ
ಕ್ಯಾನ್ವಾಸ್ ಹೋದ್ರೆ, ಅಯ್ಯೋ ಹಸಿ ಬಾಣಂತಿ ಯಾಕಪ್ಪ ಬಂದಿದ್ಯಾ ಅಂತ ಅನ್ನೋರು.
ಆ,
ಈಗಲೂ ಗೊಲ್ಲಟ್ರಿ ಆ ಕಡೆ ಎಲ್ಲ ಹೋದ್ರೆ ನನ್ ಶ ನನ್ನ ಮಗು ಶಬರಿನೇ ಕೇಳ್ತಿರ್ತಾರೆ.
ಆ,
ಹ್ಮ್, ಪಾಪ ಹೆಂಗೈತೆ ಪಾಪ ಅಂದಿದ್ದು ಅದ್ ಕೈ ಮಗ ಅವಾಗ.
ಶ- ಆ ಮಕ್ಳನ್ನ ಕರ್ಕೊಂಬತ್ತೀರಂತ ಮಾಡಿದ್ದು ಪೂಜೆಗೆ.
ಹಾ, ಬರ್ ಬರ್ಬೇಕು ಅಂದ್ರೆ ಆ ಇದು
ಹಾ. ಬಿಟ್ಟಿದ್ದೀನಿ ಅಂತ ಅಲ್ಲಿ ಮಟನ್ ಪಟನ್ ತಿನ್ನಲ್ವಲ್ಲ.
ತುಂಬಾ ಅನ್ಯಾಯ.
ಹ್ಮ್ ಹಂಗಾಗಿ
ಅವ್ರಿಗೂ ಹೋಗ್ಬೇಕಾಗಿರ್ಲಿಲ್ಲ ತೀರೋದಾಗ.
ಹ್ಮ್, ಅಧ್ಯಕ್ಷರೇ ನೀವು ಫೋನೇ ಮಾಡಿಲ್ಲ ನನಗೆ ಅಂತ ಅವರು ಅದೊಂದ್ಸರಿ ಹಗಲೆಲ್ಲ ಮಾಡೋದು ನನಗೆ, ದಿನಕ್ಕೊಂದ್ಸರಿ ಫೋನ ಮಾತಾಡೋದು.
ಹ್ಮ್ ಹ್ಮ್
ಅದೇ ನಾನೆಲ್ಲ ಹಗಲೆಲ್ಲ ಕೇಳಿದ್ನಲ್ಲ ಎಲೆಕ್ಷನ್ದು ಎಲ್ಲ.
ಹ್ಮ್
ಹ್ಮ್ ಫೋನ್ ಮಾಡೋದು ಬಿಟ್ಬಿಟ್ಟೆ ಹಾಗೆ ಹೀಗೆ ಅಂತ ಅವತ್ತೂ ಮಾತಾಡಿದ್ರು.
ಹ್ಮ್ ಹ್ಮ್
ಹ್ಮ್ ಸಾಯಂಕಾಲ ಅಟೆಂಡ್ ಆಗಿತ್ತು
ಹ್ಮ್
ನನಗೂ ಅಂತ ಹೇಳಿದ್ದಾರೆ.
ಆ ಹೋಗ್ ಬರ್ಬೇಕಾಗಿತ್ತು ಹೇಳ್ ಹೇಳಿದ್ರು.
ಆ,
ಅವರು ಇವತ್ತು ಆಂಜನೇಯ ಸ್ವಾಮಿಗೆ ಮಂಗಳೂರು ಹತ್ರ ಪೂಜೆಗಿದೆ ಶನಿವಾರ ಅಲ್ವಾ, ನೆನ್ನೆ ಡೇಟ್ ಇವತ್ತಿಗೆ ಡೇಟ್ ಕೊಟ್ಟಿದ್ರಂತೆ, ಹಂಗಾಗಿ ಮಂಗಳೂರು ಹತ್ರ ಹೋಗಿದ್ದಾರೆ, ಬರ್ತಾರೆ, ನೈಟ್ ಬರ್ತಾರೆ.
ಪೂಜೆಗೆ ಹೋಗಿದ್ದಾರೆ. ಹ್ಮ್ ಹ್ಮ್ ಸರಿ ಸರಿ.
ನೀನು ಬಾ ನಿಮ್ಮ ಅಮ್ಮ.
ಐದು. ಹ್ಮ್
ಅಣ್ಣ, ದೇವ್ರು ಒಳ್ಳೇದ್ ಮಾಡ್ತಾನೆ. ಅದಕ್ಕೇನೆ ನಿಮ್ಗೆ ಇನ್ನೊಂದ್ಸಲ ಎಕ್ಸಾಮ್ ಬಂದಿದೆ ಅನ್ಸುತ್ತೆ ಏನೋ.
ಇನ್ನು ಎರಡು ಎಕ್ಸಾಮ್ ಐತೆ.
ಹಾ, ಆಗ್ಲಿ, ಖಂಡಿತ ನಾವು ಪ್ರಯತ್ನ ಪಡ್ತೀವಿ.
ಹ್ಮ್ ಸರಿ.
ಈಗೊಂದ್ಸರಿ ಎಲ್ಲ ಹೇಳಿಸ್ಬಿಟ್ರಕ್ಕ.
ಅಣ್ಣ ಬರ್ಲಾ?
ಕಾಟಿ ನಿಂತ್ಕೊಂಡಿಲ್ಲ ಫೋಟೋ.